ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಈ ವ್ಲಾಗ್ ಬಂದು ಹಬ್ಬದ ವ್ಲಾಗ್ ಆಗಿರುತ್ತೆ. ಹಾಗೆ ಇದು ಚಿಕ್ಕ ದೀಪಾವಳಿ ಹಬ್ಬ ಇದೆಯಲ್ಲ, ಆ ವ್ಲಾಗ್ ಇದು. ಹಬ್ಬ ಇತ್ತು ಅಂತ ಊರಿಗೆ ಹೊರಟಿದ್ವಿ. ಅಂದರೆ ದೊಡ್ಡಮ್ಮ ಅವ್ರ ಊರಿಗೆ ಹಬ್ಬ ಮಾಡ್ತಿದ್ರು. ಸೊ ಕರೆದಿದ್ರು ಅಂತ ಊರಿಗೆ ಹೊರಟಿದ್ವಿ ಹಬ್ಬಕ್ಕೆ ಅಂತ. ಸೊ ಆ ವ್ಲಾಗ್ ಆಗಿರುತ್ತೆ. ಹಾಗೆ ಸಿಂಪಲ್ಲಾಗಿ ಒಂದು ಪೂಜೆ ಇಟ್ಕೊಂಡಿದ್ರು. ಅಂದರೆ ತುಂಬ ದಿವಸದಿಂದ ಪೂಜೆ, ಅಂದರೆ ಪೂಜೆ ಅನ್ನೋದಕ್ಕಿಂತ ಹಬ್ಬ ಮಾಡಿರಲಿಲ್ಲ. ಸುಮ್ಮನೆ ಹಬ್ಬ, ದೀಪಾವಳಿ ಹಬ್ಬ ಬಂತು ಅಂದರೆ ಸುಮ್ಮನೆ ದಾರ ಮಾತ್ರ ಚೇಂಜ್ ಮಾಡಿಕೊಂಡು ಬರ್ತಾಯಿದ್ದಂಥದ್ದು. ಸೊ ಈ ಸಲ ಚೆನ್ನಾಗಿ ಮಾಡಬೇಕು ಅಂತ ಮಾಡ್ಕೊಂಡಿದ್ರು. ಹಾಗೆ ರಿಲೇಟಿವ್ಸ್ನು ಸ್ವಲ್ಪ ಕರೆದಿದ್ರು. ಅವರು ಅಂದರೆ ನಾವುಗಳೇ ಹೋಗಿ ಎಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಂದರೆ ಹಬ್ಬ ಅನ್ನೋದಕ್ಕಿಂತ ಈ ವ್ಲಾಗಲ್ಲಿ ಹಬ್ಬದ ನೋಡೋದಕ್ಕಿಂತ, ಅಂದರೆ ಫೆಸ್ಟಿವಲ್ ವೈಬ್ಸ್ ನೋಡೋದಕ್ಕಿಂತ ಒಂದು ಸೂಪರ್ ಡೂಪರ್ ಆಗಿರೋ ಪ್ಲೇಸ್ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇಂಥ ಕಡೆನೂ ಇಂಥ ಪ್ಲೇಸ್ ಇದೆಯಾ ಅನ್ನೋದೇ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗಿತ್ತು. ಬಟ್ ಮುಂಚೆ ನೋಡಿದ್ವಿ, ಬಟ್ ನೀರು ಹರಿಬೇಕಾದ್ರೆ ನಾನು ಅಷ್ಟೊಂದು ನೋಡಿರಲಿಲ್ಲ ಈ ಪ್ಲೇಸ್ನ. ಸೊ ಹೋಗಿ ನೋಡ್ಕೊ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಅಂದರೆ ಮಧ್ಯಾಹ್ನನೇ ಬಂದೆ, ಹಬ್ಬದ ಹಿಂದಿನ ದಿವಸನೇ ಬರಬೇಕಾಗಿತ್ತು. ಬಟ್ ಬರೋದಕ್ಕಾಗಲಿಲ್ಲ, ವಿಪರೀತ ಮಳೆ, ಸ್ವಲ್ಪ ಮಳೆ ಇದ್ದಿದ್ದರಿಂದ ಮಗುನ ಹಾಕ್ಕೊಂಡು ಹೇಗೆ ಹೋಗೋದು ಅಂತ ಹೋಗಿರಲಿಲ್ಲ. ಅದಕ್ಕೋಸ್ಕರ ಇನ್ನು ಮಳೆ ಬಂದರೂ ಹೋಗಲೇಬೇಕು, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಭಾನುವಾರ ರೆಡಿಯಾಗಿ ನಾವು ಹೊರಟ್ವಿ. ಹೋಗಿ ಮಧ್ಯಾಹ್ನಕ್ಕೆಲ್ಲ ಅಲ್ಲಿ ರೀಚ್ ಆದ್ವಿ. ರೀಚ್ ಆಗಿದ್ವಿ. ಅಂದರೆ ಅಕ್ಕ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಒಂಚೂರು ಅಡುಗೆ ಎಲ್ಲ ಮಾಡ್ಕೊಂಡಿದ್ರು. ಸೊ ಅಷ್ಟೊಂದು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಅಡುಗೆ ಎಲ್ಲ ಮಾಡಿದ್ರಲ್ಲ, ಹೋಗಿದ ತಕ್ಷಣ ಬಿಸಿ ಬಿಸಿ ಒಂಚೂರೆಲ್ಲ ಎಡೆಗೆಲ್ಲ ಇಡೋದಂಥದ್ದೆಲ್ಲ ಇಟ್ಟು ಒಂದು ಸ್ವಲ್ಪ ನಾವೊಂದು ಸ್ವಲ್ಪ ಹಾಗೆ ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಹಾಗೆ ಹೋಯಿತು. ಒಂದೆರಡು ಗಂಟೆ ಹಾಗೆ ಎಲ್ಲ ಕಜ್ಜಾಯ ಎಲ್ಲ ಪಾಕ ತೆಗ್ದಿದ್ರಲ್ಲ, ಸಂಜೆ ಅರಿಶಿನ ಕುಂಕುಮಕ್ಕೆ ಅಂತಂದ್ಬಿಟ್ಟು ಕಜ್ಜಾಯ ಕೊಡೋ ರೂಢಿ ಈ ಕಡೆ. ಒಂದೊಂದು ಕಡೆ ಒಂದೊಂದು ಥರ ಅಲ್ಲ. ಆಯುಧ ಪೂಜೆ ಆ ಥರ ಎಲ್ಲ ಏನೂ ಮಾಡಿರಲಿಲ್ಲ. ಅಂಗಡಿ ಒಂದಿದೆ, ಅಂಗಡಿ ಮನೆಗೆ ಎಲ್ಲ ಆಯುಧ ಪೂಜೆ, ಗಾಡಿಗೆ ಮನೆಗೆಲ್ಲ ಪೂಜೆ ಮಾಡ್ಕೊಂಡಿರಲಿಲ್ಲ, ದೀಪಾವಳಿಗೇ ಇಟ್ಕೊತಾರೆ ಇವರು. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗೇ ಮಾಡ್ಕೊಂಡಿದ್ರು.
ಬೂಂದಿ ಜೊತೆ ಕಜ್ಜಾಯ ಎಲ್ಲ ಸುಡೋದಕ್ಕೆ ಬೇಕು ಅಂತಂದ್ಬಿಟ್ಟು ಸುಡಲಿಕ್ಕೆ ಅಂತ ನಮ್ಮನ್ನು ಕೂರಿಸಿದ್ರು. ಸೊ ಕುತ್ಕೊಂಡು ಒಂದು ಸ್ವಲ್ಪ ಕಜ್ಜಾಯ ಸುಡ್ತಿರ್ಬೇಕಾದ್ರೆ ನಮ್ಮ ಅಕ್ಕ ಎತ್ಕೊಂಡು ಈ ಥರ ಒಂದು ಪ್ಲೇಸ್ಮೆಂಟ್ ಇದೆ, ಹೋಗಿ ಬರೋಣ, ಚೆನ್ನಾಗಿರುತ್ತೆ, ಎಲ್ಲ ಕೆಲಸನೂ ಮುಗ್ದಿದೆಯಲ್ಲ ಅಂತಂದ್ಬಿಟ್ಟು ಅಂತಂದರು. ಸರಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಾವು ಸಹ ಕಜ್ಜಾಯ ಎಲ್ಲ ಸ್ವಲ್ಪ ಸುಟ್ಟಿಟ್ಟು ಹೋದ್ವಿ. ಒಂದು ಸ್ವಲ್ಪ ವಡೆ ಸುಡಬೇಕಿತ್ತು, ಬಂದು ಸುಟ್ಕೊಳ್ಳೋಣ ಬಿಡು ಅಂತ ಹೋದ್ವಿ. ಬಟ್ ಪ್ಲೇಸ್ಮೆಂಟ್ ಅಂತೂ ಸಖತ್ತಾಗಿತ್ತು. ಇನ್ನೂ ಒಂಚೂರು ಬೇಗನೆ ಬರಬೇಕಿತ್ತು ನಾವು ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಈ ಥರ ಇರುತ್ತೆ ಅಂತ ಅಷ್ಟೊಂದು ನನಗೆ ಗೆಸ್ಸೇ ಇರಲಿಲ್ಲ. ಮುಂಚೆ ಯಾವಾಗೋ ಬರಬೇಕಾದ್ರೆ ನೀರು ಹರಿತಿರ್ಲಿಲ್ಲ, ಈಗ ಲೈಟಾಗಿ ಹರಿತಾ ಇದೆ. ಇನ್ನೂ ಸ್ವಲ್ಪ ಮಳೆಗಾಲ ಆ ಥರ ಏನಾದರೂ ಜೋರು ಆಯಿತು ಅಂದರೆ ವಿಪರೀತ ಈ ಕಡೆ ಫುಲ್ಲು ಸೌಂಡ್ ಕೇಳೋದಕ್ಕೆ ಆಗಲ್ಲ, ಅಷ್ಟು ಜೋರಾಗಿ ಸೌಂಡ್ ಬರುತ್ತೆ, ನೀರು ಹರಿಯೋ ಸೌಂಡು ಚೆನ್ನಾಗಿತ್ತು. ಈ ಹಳ್ಳ ಗುಳ್ಳ ಗುಂಡಿಗಳೆಲ್ಲ ಓಡಾಡಿಕೊಂಡು ಇದು ಅಭ್ಯಾಸ ಇಲ್ಲ ಈ ಕಡೆ ಎಲ್ಲ ಓಡಾಡಿ. ಆವಾಗ ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಈ ಕಡೆ ಎಲ್ಲ ಓಡಾಡ್ತಾ ಇದ್ದಿದ್ದು, ಅಷ್ಟು ಬಿಟ್ಟರೆ ಈ ಕಡೆ ಎಲ್ಲ ಬರ್ತಾ ಇರಲಿಲ್ಲ. ಹೆಂಗೋ ದಾರಿ ಗೊತ್ತಿಲ್ಲ ಏನಿಲ್ಲ, ಯಾವುದೋ ಗೊತ್ತಿರೋ ದಾರಿಯಲ್ಲಿ ಅಲ್ಲಲ್ಲಲ್ಲಿ ನೋಡ್ಕೊಂಡು ನೋಡಿಕೊಂಡು ಹೊಲಗಳಲ್ಲಿ ಇದ್ದು ಬಿದ್ದು ಇದ್ದು ಬಿದ್ದು ಹೋಗ್ತಾ ಇದ್ದೀವಿ. ಸೊ ಲಾಸ್ಟ್ ಅಂತೂ ಫೈನಲ್ಗೆ ಈ ಪ್ಲೇಸಿಗೆ ಕರ್ಕೊಂಬಂದೆ. ನೋಡ್ತಿರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂದರೆ ಇನ್ನೂ ಕೆಳಗಡೆ ಹೋಗ್ತಾ ಹೋಗ್ತಾ ಇನ್ನೂ ಸಖತ್ತಾಗಿರುತ್ತೆ. ಸೊ ನೀವು ಸಹ ನೋಡ್ತೀರ, ಹಾಗೆ ನೋಡಿ. ಅಂದರೆ ಇದು ಸ್ವಲ್ಪ ಜಾರಿಕೆ, ಯಾಕಂದರೆ ಒಂದೊಂದೇ ಅನಿತಿತ್ತು, ಮಳೆ ಅನಿತಾ ಇತ್ತು, ಜಡಿ ಥರ ಸೈಕ್ಲೋನು ಮಳೆ ಥರ ಹಿಡ್ಕೊಬಿಟ್ಟಿದೆ. ಸೊ ಆದ್ದರಿಂದ ಒಂದೊಂದೇ ಅನಿತಿತ್ತು, ಅದು ಜಾರಿಕೆ ಎಲ್ಲೋ ಸ್ವಲ್ಪ ಸ್ಕಿಡ್ ಆಯಿತು ಅಂದರೆ ಕೆಳಗಡೆ ಇಡ್ತೀವಿ ನಾವು ನಿಜವಾಗ್ಲೂ. ಆದ್ದರಿಂದ ನಿಧಾನವಾಗಿ ಚಪ್ಪಲ್ಸ್ ಎಲ್ಲ ಇಲ್ಲ ಮೇಲೆ ಬಿಟ್ಬಿಟ್ಟು ನಿಧಾನವಾಗಿ ಬೇರೆ ಕಾಲಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಭಯ ಅಲ್ವಾ, ಅದು ಬೇರೆ ಅಮಾವಾಸ್ಯೆ ಬೇರೆ ಇವತ್ತು, ಇದು ಹಳ್ಳಿ ಕಡೆ ಸ್ವಲ್ಪ ಭಯ ಇರುತ್ತೆ. ಸೊ ಆದ್ದರಿಂದ ನಿಧಾನವಾಗಿ ಹೋಗ್ತಾ ಇದ್ದೀವಿ. ಒಂದು ಒಟ್ಟಿನಲ್ಲಿ ಪ್ಲೇಸ್ ಮಾತ್ರ ಇನ್ನೂ ಒಂದು ಸಲ ಹೇಳ್ಬೇಕು, ಹೋಗಬೇಕು, ಎಲ್ಲ ಕಣ್ಣಾರೆ ನೋಡ್ದಂಗೆ ಈಗಲೂ ಅಲ್ಲೇ ಇರೋ ಥರ ಎಲ್ಲ ಎಷ್ಟು ಚೆನ್ನಾಗಿ ಅನಿಸ್ತಿತ್ತು ಅಂತಂದರೆ ತುಂಬಾ ಖುಷಿ ಆಯಿತು ಫ್ಯಾಮಿಲಿ ಜೊತೆ. ಅಂದರೆ ಆ ಮಕ್ಕಳನ್ನೆಲ್ಲ ಮನೆಯಲ್ಲೇ ಬಿಟ್ಟೋದ್ವಿ, ನಮ್ಮ ಅದೃಷ್ಟ. ಇಲ್ಲ ಅಂದರೆ ಅವುಗಳನ್ನ ಹಾಕ್ಕೊಂಡು ಈ ಥರ ನೋಡೋದಕ್ಕಂತೂ ಆಗ್ತಾಯಿರಲಿಲ್ಲ, ನೀರಲ್ಲೇ ಆಡೋದಕ್ಕೆ ಕುತ್ಕೊಬಿಡೋರು. ಸುಮ್ಮನೆ ಮಕ್ಕಳನ್ನ ಹಾಕ್ಕೊಂಡು ಆಗಲ್ಲ ಅಂದ್ಬಿಟ್ಟು ಮಕ್ಕಳೆಲ್ಲ ಮಲಗಿದ್ರು ಮನೆಯಲ್ಲಿ. ಆ ಒಂದು ಟೈಮಲ್ಲಿ ಬಂದ್ವಿ ನಾವು, ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಸುಮ್ಮನೆ ಅಂದರೆ ನನ್ನ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇಲ್ಲದೇ ಇರೋ ಸಂಬಂಧಗಳನ್ನೆಲ್ಲ ಇಲ್ಲ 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 ಅಂತ ಹೇಳ್ಕೊಂಡು ಬದುಕೋ ಬದಲು ಇರೋ ಸಂಬಂಧದ ಜೊತೆ ಆದರೂ ಚೆನ್ನಾಗಿರೋಣ, ಖುಷಿ ಖುಷಿಯಾಗಿರೋಣ ಅಂತ ಅನಿಸುತ್ತೆ ನಿಜವಾಗ್ಲೂ ನನಗೆ. ಯಾವುದೋ ಇಲ್ಲದೇ ಇರೋ ಸಂಬಂಧಕ್ಕೆ ಏನಕ್ಕೆ ಅಷ್ಟೊಂದು ನಾನು ತಲೆ ಕೆಡಿಸ್ಕೊಬೇಕು? ಹಾಗೆ ಸಂಬಂಧಕ್ಕೆ ಬೆಲೆ ಇಲ್ದಿದ್ದ ಕಡೆ ಸಂಬಂಧ ಮಾಡಬಾರ್ದಂತೆ, ಮಾಡಬಾರ್ದು ಅಂತಂತಲ್ಲ, ಈ ಸಂಬಂಧಕ್ಕೆ ಬೆಲೆ ಇಲ್ದಿದ್ದ ಕಡೆ ನನ್ನ ಸಂಬಂಧ ಇಲ್ಲ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ನನ್ನ ಹುಚ್ಚುತನ ಅಷ್ಟೇ ಅದು. ಸುಮ್ಮನೆ ಇನ್ನೊಂದು ಸಲ ಅದ್ರ ಬಗ್ಗೆ ಅದ್ರ ಟಾಪಿಕ್ಕೇ ಎತ್ತಬಾರ್ದು ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಸೊ ಯಾರ ಜೊತೆ ಇರ್ತಾರೋ ಅವರೇ ಸಂಬಂಧಿಕರು, ಯಾರ ಜೊತೆಯಲ್ಲಿ ಚೆನ್ನಾಗಿ ನಮ್ಮ ಜೊತೆ ಇರ್ತಾರೋ ಅವರೇ ಎಲ್ಲ ನಮಗೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಈ ಎಲ್ಲ ಫ್ಯಾಮಿಲಿ, ಇವ್ರು ನಮ್ಮವರು, ಅವ್ರು ನಮ್ಮವರು, ಇವರು ಅವರು, ಅವೆಲ್ಲ ಇಷ್ಟ ಆಗ್ತಾಯಿಲ್ಲ ಇತ್ತೀಚೆಗೆ ನಿಜವಾಗ್ಲೂ ನಮಗೆ. ಸರಿ, ಏನೂ ಮಾಡೋದಕ್ಕಾಗಲ್ವಲ್ಲ, ಯಾರ ಜೊತೆಲಿದ್ದರೆ ಅವರೆಲ್ಲ ನಮ್ಮವರೇ ಅಂತ ಅಂದ್ಕೊಂಡು ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ಹಾಗೇ ಪ್ಲೇಸ್ಮೆಂಟ್ ನೋಡಿದ್ನ, ಸಂಜೆ ಟೈಮ್ ಬಂದಿದ್ದಿದ್ದು ಸೂಪರಾಗಿತ್ತು. ಆ ಕ್ಲೌಡ್ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಮೇಲೆಲ್ಲ ಒಂಥರ. ನಿಜವಾಗ್ಲೂ ವೀಡಿಯೋ ಮಾಡೋದಕ್ಕೆ ಅಷ್ಟರಲ್ಲಷ್ಟು ಮನಸ್ಸಾಗಲಿಲ್ಲ. ಜಸ್ಟ್ ಮೇನ್ ಮೇನ್ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದೀನಿ. ಚೆನ್ನಾಗಿ ಆಡಲಿಕ್ಕೆ ಅಷ್ಟು ಫುಲ್ಲು ಖುಷಿಯಲ್ಲಿ, ಅಂದರೆ ಡೈರೆಕ್ಟ್ ವಾಯ್ಸ್ ಅಂತೂ ಸೂಪರಾಗಿತ್ತು, ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಏನಪ್ಪ ಅಂತಂದರೆ ಈ ವಾಯ್ಸು ನೀರು ಹರಿತಿದೆಯಲ್ಲ ವಿಪರೀತ, ಅದೇ ನಾನು ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಈ ವಾಯ್ಸ್ ಈ ಥರ ಆಗುತ್ತೇನೋ ಅಂತ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿತ್ತು, ರಾ ವಾಯ್ಸ್ ಕೊಡೋಣ ಅಂದ್ಕೊಂಡೆ. ಬಟ್ ಸೌಂಡ್ಗೆ ಸುಮ್ಮನೆ ಇರಿಟೇಟ್ ಆಗುತ್ತೆ ನಿಮಗೆ ಅನ್ನೋ ಒಂದು ಕಾರಣಕ್ಕೋಸ್ಕರ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ಲ, ಅಂದರೆ ಮಳೆಗಾಲದಲ್ಲಂತೂ ವಿಪರೀತ ಈ ಕಡೆ ಎಲ್ಲ ಈ ಥರ ಕಲ್ಲುಗಳೇನು ಕಾಣ್ತಾಯಿದೆ, ಆ ಕಲ್ಲುಗಳೇ ಕಾಣಲ್ಲ, ಫುಲ್ಲು ನೀರು ಫುಲ್ಲು ಜೋರಾಗಿ ಹರಿತಾ ಇರುತ್ತೆ, ಫುಲ್ಲು ಅದೆಲ್ಲ ಮುಚ್ಚೋಗ್ಬಿಡುತ್ತೆ, ಓಡಾಡೋದಕ್ಕಂತೂ ಆಗಲ್ಲ. ಸುಮ್ಮನೆ ಮೇಲೆ ನಿಂತ್ಕೊಂಡು ಯಾವುದಾದ್ರೂ ಒಂದು ಸೈಡಲ್ಲಿ ನಿಂತ್ಕೊಂಡು ನೋಡ್ಕೋಬೇಕಷ್ಟೇ. ಈ ಕಡೆ ಬರೋದಕ್ಕೂ ಆಗಲ್ಲ, ವಿಪರೀತ ಭಯ ಆಗುತ್ತೆ. ನೋಡಿ ಈ ಥರ ಕಲ್ಲುಗಳೆಲ್ಲ ಇದ್ದಾವೆ, ಏನು ಒಂಚೂರು ಸ್ಕಿಡ್ ಆಯಿತು ಅಂದರೆ ಕೆಳಗಡೆ ಇರ್ತೀವಿ ಅಷ್ಟೇ. ಬಟ್ ಓಡಾಡೋದಕ್ಕೆ ಪರವಾಗಿಲ್ಲ, ಓಡಾಡ್ಬೋದು. ಒಂದು ಸ್ವಲ್ಪ ಭಯ ಆದ್ರೂ, ಏನೆಲ್ಲ ಪಾಚಿನ ಏನೋ ಏನಾಗುತ್ತೋ ಏನಾಗುತ್ತೋ ಅಂತ ಅದೊಂದು ಸ್ವಲ್ಪ ಭಯ ಬಿಟ್ಟರೆ ಸಖತ್ತಾಗಿತ್ತು ಪ್ಲೇಸ್ಮೆಂಟ್ ಅಂತೂ. ದುಡ್ಡು ಕೊಟ್ಟು ನೋಡ್ತೀವಿ ಅಂದ್ರೂ ಇಂಥ ಪ್ಲೇಸ್ ಸಿಗೋದಿಲ್ವೇನೋ ಅಂತ ಅನಿಸುತ್ತೆ. ಎಲ್ಲೋ ಕಾಡಲ್ಲಿ ಹೋಗಿ ಅಡಗಿದೆ ಇದು ಪ್ಲೇಸು. ಅಬ್ಬಾ, ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು. ನಿಮ್ಗಳಿಗೆ ಹೆಂಗೆ ಅನಿಸ್ತಿದೆಯೋ ಏನೋ ನಿಜ ಗೊತ್ತಿಲ್ಲ, ನನಗಂತೂ ಸಖತ್ ಖುಷಿ ಆಯಿತು. ಸೊ ಹಾಗಾಗಿ ಬಂದು ಓಡಾಡ್ಕೊಂಡು ಹೋಗಬೇಕು ಈ ಥರ ಪ್ಲೇಸ್ಗಳಿಗೆಲ್ಲ ಅಂತ ಅನಿಸ್ಬಿಡುತ್ತೆ ನಿಜ. ಸೊ ಖುಷಿ ಆಯಿತು, ಚೆನ್ನಾಗೂ ಇತ್ತು ಸಹ. ಆ ಕಡೆ ಈ ಕಡೆ ಎಲ್ಲ ಬೆಟ್ಟ ಗುಟ್ಟ, ಸೆಂಟ್ರಲ್ಲಿ ನೀರು ಹರಿಬೇಕಾದ್ರೆ ಇದೊಂಥರ ಚಿಕ್ಕ ಫಾಲ್ಸ್ ಅಂತಲೇ ಹೇಳ್ಬೋದು. ಚಿಕ್ಕದಂತ ಏನಿಲ್ಲ, ಬಟ್ ನೀರಿಲ್ಲದೆ ಇರೋ ಟೈಮಲ್ಲಿ ಇಷ್ಟು ಮಾತ್ರ ಬರ್ತಾಯಿರೋದು ಬೆಸ್ಟೆ. ಮಳೆಗಾಲದಲ್ಲಿ ವಿಪರೀತ ಇರುತ್ತೆ ಫಾಲ್ಸ್, ಅದರೆಲ್ಲ ಜಾಸ್ತಿ ನೀರಿರುತ್ತೆ, ನೋಡೋದಕ್ಕಾಗಲ್ಲ. ಬಟ್ ನೋಡಬೇಕು ಅಂದರೆ ಇದೇ ಟೈಮಲ್ಲೇ ಬೆಸ್ಟು ಅಂತ ಅಂದ್ಕೊಳ್ತೀನಿ. ಸೊ ಈ ಬೇಸಿಗೆ ಟೈಮಲ್ಲೂ ಅಷ್ಟೇ, ಅವಾಗಂತೂ ಸಖತ್ ಮಸ್ತಾಗಿರುತ್ತೆ. ಒಂದೊಂದು ಪೇರ್ ಬಟ್ಟೆ ಬಟ್ಟೆನ ಅವಶ್ಯಕತೆ ಇರಲ್ಲ ಅಂದ್ಕೊಂಡ್ರೆ ಬಂದು ಆರಾಮಾಗಿ ಆಡಿಕೊಂಡು ಮನೆ ಹತ್ರ ಹೋಗೋದ್ರೊಳಗಡೆ ಬಟ್ಟೆ ಎಲ್ಲ ಆರೋಗ್ಬಿಟ್ಟಿರುತ್ತೆ. ಸೊ ಬೆಸ್ಟ್ ಅಂದರೆ ಬೇಸಿಗೆ ಟೈಮಲ್ಲಂತೂ ಸಖತ್ತಾಗಿರುತ್ತೆ. ಸೊ ಅದರಲ್ಲೂ ಆ ಟೈಮು ಚೆನ್ನಾಗಿ ಎಂಜಾಯ್ ಮಾಡ್ಬೋದು.
ಸೊ ಮನೆಯಲ್ಲಿ ಹಬ್ಬದ ಕಾರ್ಯ ಕೆಲಸಗಳೆಲ್ಲ ಏನಾಯಿತೋ ಎತ್ತಾಯಿತೋ ಅದೆಲ್ಲ ಬಿಟ್ಟು ಬಂದಿದ್ದೀವಿ. ಮನೆ ಮಕ್ಕಳೆಲ್ಲ ಈ ಕಡೆ ಬಂದಿದ್ದೀವಿ. ಪಿಳ್ಳೆಗಳನ್ನೆಲ್ಲ ಅಲ್ಲಿ ಬಿಟ್ಬಿಟ್ಟು ಆ ಪಿಳ್ಳೆಗಳು ಹಾಕ್ಕೊಂಡು ಅವ್ರು ಏನು ಕೆಲಸ ಮಾಡ್ತಾರೋ ಏನೋ ಗೊತ್ತಿಲ್ಲ. ಸೊ ಇದೆಲ್ಲ ಮುಗಿಸ್ಕೊಂಡು ಬೇಗನೆ ಹೊರಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಬಟ್ ಏನು ಮಾಡೋದು, ಮಳೆ ಬಂದರೂ ಹೋಗಬೇಕು. ನಮ್ಗೆ ಐಡಿಯಾನೇ ಇರಲಿಲ್ಲ ಛತ್ರಿ ತೊಗೊಬರ್ಬೇಕು ಅಂತ ಅಂದ್ಬಿಟ್ಟು. ಸೊ ಮಳೆಯಲ್ಲೇ ನೆನ್ಕೊಂಡು ಹೋಗ್ತಾ ಇದ್ದೀವಿ ಮನೆಗೆ.
ನೋಡಿ ಜನರೇ,
ಯಾಕೆ ಜನರೇ ಹೀಗೆ?
ಅಲ್ಲ ಜನರೇ, ಏನಿದೆ ಜೀವನದಲ್ಲಿ ಜನರೇ, ಖುಷಿಯಾಗಿರಬೇಕು ಜನರೇ. ಎಲ್ಲ ಖಾಲಿ ಖಾಲಿ, ಒಳ್ಳೆ ಜಾಲಿ.
ಅರ್ತಿ ಹೆಜ್ಜೆ ಹಾಕರ್ತಿ ನಡಿಯಕ್ ಆತಿಲ್ಲ ಅರ್ತಿ ಎಳ್ಕೊಳೆ.
ಇವಾಗ ಓಡ್ ಬಂದಿದ್ದಲ್ಲ, ಇವಾಗ ಎಕ್ಕ ಹೋಗಿರೋದು.
ಎನರ್ಜಿ ಇಲ್ಲ.
ಧರೆಗಿಳಿದ.
ಈ ಮಳೇಲಿ ಇದೆಲ್ಲ ಬೇಕಾ? ಅಬ್ಬಾ,
ಬೇಕು ಬೇಕು. ಯಾಕೆ ಜನರೇ?
ನಾನೊಬ್ರೇ.
ಏನೇನ್ ಡೈಲಾಗ್ಗಳು ಹಾಕ್ತಾಳೆ.
ಬನ್ನಿ ಬನ್ನಿ ಜನರೇ.
ಆ ಬಂಡೆ ಮೇಲೆ ಹೋಗ್ಬೋದಿತ್ತು.
ಆಗ
ಆಲ್ರೆಡಿ ಫುಲ್ ಆಗ್ಬಿಟ್ಟಿದ್ದೀನಿ. ಹೊಲ ನೋಡಿದ್ದೀನಿ. ಅಮ್ಮ ಏನ್ ಹಾಕಿದ್ದೀನಮ್ಮ ಹೊಲಕ್ಕೆ ಅಂದ್ರೆ ದೊಡ್ಡಮ್ಮ ಸರಿ ಕಾಣಿಸ್ತಿಲ್ಲ ಅಂದ್ಬಿಡ್ರಿ.
ಯಾವಾಗ ಒಳಗಡೆ ದೂರ್ಕೊಂಡಿರೋ ಜನಗಳೆಲ್ಲ ಬನ್ನಿ ಬನ್ನಿ, ಈಚೆ ಬನ್ನಿ, ವಾತಾವರಣ ನೋಡಕ.
ಏ ಹೆಂಗೆ ದಾರಿ?
ದೊಡ್ಡಮ್ಮ ಗೊತ್ತಿಲ್ಲ.
ಏಯ್
ಆ ಕಡೆ ಅನ್ಸುತ್ತೆ.
ಹಿಂಗೆ ಹಿಂಗೆ ಹಿಂಗೇನೆ ಹಿಂಗೇನೆ ಬನ್ರಿ. ಹೋಗೋವಾಗ ಮಾತ್ರ ಗೊತ್ತು, ಬರೋವಾಗಾದ್ರೆ ಹೆಂಗೆಂಗೆ ಹೋದ್ರು ದಾರಿನೇ.
ಬರ್ಬೇಕಾದ್ರೆ ಗೊತ್ತಾಗಲ್ಲ.
ಅಮ್ಮ ದೊಡ್ಡಮ್ಮ ಕೇಳ್ತಾಳಮ್ಮ, ಏನ್ ಹಾಕಿದ್ದೀವಮ್ಮ ತೋಟದಾಗೆ?
ಪರ್ಕೆ ಪರ್ಕೆ ಎತ್ಕೊಂಡಿರ್ತಾರೆ ನಡೀರಿ.
ಅಬ್ಬಾ, ತೋಟದಲ್ಲಿ ಟೊಮೊಟೊ ನಾರ್ಕೊಂಡು ಬಂದಿದ್ದೀವಿ.
ಭದ್ರಕಾಳಿ.
ಟಮಾಟ ನಾರು.
ಅಲ್ಲ ಅಮ್ಮ, ಅಲ್ಲ ಅಮ್ಮ ಅಂದ್ರೆ ಹಂಗನ್ನೋದು.
ಅಮ್ಮ ಎಕ್ಸಾಮ್ ಅಂದ್ರೆ
ಅಮ್ಮ ಎಂದಿರೆ ಏನಕ್ಕೆ ಹೋಗ್ಬೇಕಾಗಿತ್ತು ನೀವು ಇಷ್ಟೊತ್ತಲ್ಲಿ ಮಳೆಗ? ಮಾಡೋ ಕೆಲ್ಸ ಬೇಡ ಬೇಡ ಅಂದ್ರೆ ಲತಾಕನ್ ಕರ್ಕೊಂಡು ಹೋದ್ಲಮ್ಮ ಅಂತ ಹೇಳೋದು
ಅಮ್ಮ
ಕೆಲ್ಸ.
ಅಷ್ಟೇ. ಹೊಲ್ದಾಗ ಬರ್ತಾ ಇದೀವಿ ನಮ್ಮ ಹಂಗ್ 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 ನಡ್ಬಿಟ್ರಿ ಹಿಂಗ್ ಹೊಲ
ಅಕ್ಕ ಹಿಂಗೆ
ಹಿಂಗೆ ಹೋಗೋದು ಬನ್ರಿ.
ಫುಲ್ಲು ಇದು ಮಾಡ್ಬಿಟ್ಟಲ್ಲ.
ಹೆಂಗ ಹೊರಟೋಗ ನಡೀರಕ್ಕ. ಹೋಗುವಾಗ ಹೆಂಗೋ ದಾರಿ ಹುಡ್ಕೊಂಡು ಹೋದ್ವಿ, ಬಟ್ ಬರಬೇಕಾದ್ರೆ ಯಾವ ದಾರಿಯಲ್ಲಿ ಬಂದ್ವಿ ಅನ್ನೋದೇ ಗೊತ್ತಿಲ್ಲ ನಿಜವಾಗ್ಲೂ. ಹೆಂಗೋ ಮಳೆ ಬರ್ತಾಯಿದೆ, ಯಾವುದೋ ಒಂದು ದಾರಿಯಲ್ಲಿ ಹೋಗಿ ಮೇಯ್ನ್ ಅಂದರೆ ದಾರಿಗೆ ಹೋದರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು. ಸೊ ಅದೇ ರೀತಿಯೇ ಬೇಗ ಬೇಗ ಬಂದ್ವಿ. ಮಳೆ ಬೇರೆ ಆಗ್ಬಿಡ್ತಲ್ಲ, ಆ ಮಳೆಯಲ್ಲಿ ನೆನ್ಕೊಂಡು ಬಟ್ಟೆ ಎಲ್ಲ ನೆನ್ಕೊಂಡು ಆ ಹೇರ್ ಸ್ಟೈಲು ಯಾವ ಕಡೆ ಹೋಯ್ತೋ ಏನೋ, ಒಂದೊಂದು ಒಂದೊಂದು ಕಡೆ ಹೋಗಿತ್ತು ಹೇರ್ ಸ್ಟೈಲ್ಗಳು. ಅಂದರೆ ಬಿಚ್ಚೋದಕ್ಕಾಗಲ್ಲ ಏನಿಲ್ಲ, ಅಲ್ಲೊಂದು ಸ್ವಲ್ಪ ಭಯ. ಹಳ್ಳಿ ಕಡೆ ನೀರು ವಾತಾವರಣ ಆ ಕಡೆ ಎಲ್ಲ ಸ್ವಲ್ಪ ಕೂದಲು ಬಿಚ್ಚೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಸೊ ಹೇರ್ ಸ್ಟೈಲ್ ಯಾವ್ದ್ಯಾವ್ದು ಎತ್ತೆತ್ತೋಯ್ತೋ ಏನೋ ಗೊತ್ತಿಲ್ಲ. ಸೊ ಮಳೇಲಿ ನೆನ್ಕೊಂಡೇ ಹೊರ್ಟು ಬಂದ್ವಿ. ಮನೆಗೆ ಬಂದಿದ್ದ ತಕ್ಷಣ ಒಡೆ ಹಾಕ್ಬೇಕಿತ್ತಲ್ಲ, ಪಾಪ ಮಕ್ಕಳನ್ನ ಹಾಕ್ಕೊಂಡು ದೊಡ್ಡಮ್ಮ ನಮ್ಮಮ್ಮನ ಕೈ ಭಯ ಆಡಿಲ್ಲ ಪಾಪ ಅವ್ರಿಗೆ. ಸರಿ ನಾವು ಒಂದು ರೂಮ್ ಸೇರ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ರೂಮಲ್ಲಿ ಕುತ್ಕೊಂಡು ಒಂದು ಸ್ಟವ್ ಇಟ್ಕೊಂಡು ವಡೆ ಎಲ್ಲ ಹಾಕ್ತಾಯಿದ್ದೀನಿ. ಅಕ್ಕ ಎಲ್ಲ ತೆಗಿತಿದ್ದಾರೆ.
ಇಲ್ಲಿ ನಮ್ಮ ಅಕ್ಕ ಪಾಪ ಫೋನ್ ನೋಡಿಕೊಂಡು ಚಳಿಗೆ ಬಿಸಿ ಬಿಸಿ ವಡೆ ತಿಂದ್ಕೊಂಡು ಅವಳ ಪಾಡ್ಗೆ ಅವಳು ಕೂತ್ಕೊಂಡಿದ್ದಾಳೆ. ಈ ಚಳಿಯಲ್ಲಂತೂ ಫುಲ್ಲು ಅವಳು ಪಾಪ ಪೇಷೆಂಟ್ ಆಗಿಬಿಡ್ತಾಳೆ. ಅಂಥದ್ದು ಇಷ್ಟು ಮಾತ್ರ ಎದ್ದಿರೋದು ಗ್ರೇಟ್ ಅವಳು. ಸೊ ಹಾಗೇ ಈ ರೀತಿ ಇತ್ತು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ನೆಕ್ಸ್ಟು ನಾವುಗಳೆಲ್ಲ ನಮ್ಮ ಪ್ಲ್ಯಾನೇ ಒಂಥರ ಇತ್ತು, ಬಟ್ ಇಲ್ಲಿನ ಪ್ಲ್ಯಾನೇ ಒಂಥರ ಚೇಂಜ್ ಆಗೋಯಿತು. ನಮ್ಮ ಪ್ಲ್ಯಾನ್ ಏನಿತ್ತು ಅಂತಂದರೆ ಎಲ್ಲ ಚೆನ್ನಾಗಿ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಫೋಟೋಸ್ ಎಲ್ಲ ಚೆನ್ನಾಗಿ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಮಳೆ, ವಿಪರೀತ ಮಳೆ, ಆ ಪ್ಲೇಸಿಗೆ ಬೇರೆ ಹೋಗಿದ್ವಲ್ಲ, ಅಲ್ಲೂ ಹೋಗಿ ಬಂದು ಆಗಲಿಲ್ಲ, ಟೈಮ್ ಸಾಲಿಲ್ಲ. ಹಾಗೆಯೇ ಮಳೆ ಜಾಸ್ತಿ, ಈಚೆ ಹೋಗಿ ಪಟಾಕಿ ಹೊಡೆಯೋದಕ್ಕಾಗಲ್ಲ, ಏನೂ ಇಲ್ಲ, ಏನು ಮಾಡೋದು ಅಂತಂದ್ಬಿಟ್ಟು ಸೈಲೆಂಟ್ ಆಗಿಬಿಟ್ವಿ. ಅಮ್ಮಗೆ ಮಾತ್ರ ಡ್ರೆಸ್ ಹಾಕಿ ಅವಳಿಗೆ ಒಂದು ಸ್ವಲ್ಪ ಜಡೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಅಂದರೆ ಮನೆಯವರು ಶಬರಿಮಲೆಗೆ ಹೋಗಿ ಕೇರಳದಿಂದ ಡ್ರೆಸ್ ತಂದಿದ್ರಲ್ಲ, ಸೊ ಅದನ್ನೇ ವೇರ್ ಮಾಡಿ ಅವಳನ್ನ ರೆಡಿ ಮಾಡಿದ್ದೀನಿ ಅಷ್ಟೇ. ಬಟ್ ಈಚೆ ಪಟಾಕಿ ಹೊಡ್ಸೋಣ ಅಂತ ಕರ್ಕೊಂಬಂದರೆ ವಿಪರೀತ ಮಳೆ ಅಂದರೆ ಮಳೆ, ಪಟಾಕಿ ಹೊಡೆಯೋ ಥರನೇ ಇರಲಿಲ್ಲ. ಹಬ್ಬದ ವಾತಾವರಣ ಪಟಾಕಿಯಿಂದನೇ ಅಲ್ವ ಬರೋದು. ಸೊ ಅಷ್ಟರಲ್ಲಷ್ಟೇ ಅಷ್ಟೊಂದು ಪಟಾಕಿ ಹಚ್ಚೋದಕ್ಕಾಗಲಿಲ್ಲ. ಮನೆಯಲ್ಲಿ ಅವರು ಇವರು ಅರ್ಶಿನ ಕುಂಕುಮಕ್ಕೆ ಬರ್ತಾಯಿದ್ರು, ಅವ್ರ ಊಟಗಳು, ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋದು, ಅವರ ಊಟ ಬಡಿಸೋದು, ಮಕ್ಕಳು ನೋಡ್ಕೊಳ್ಳೋದು, ಒಂದು ಕಡೆ ಆ ಕೆಲಸ ಈ ಕೆಲಸ ಇದೇ ಸರಿ ಹೋಯಿತು. ಪಟಾಕಿ ಹೊಡೆಯೋದಕ್ಕಾಗಲಿಲ್ಲ. ಹೊಡೆಯೋಣ ಅಂತ ಹೊರಗಡೆ ಬಂದ್ವಿ, ಮಳೆ ಆಯಿತು. ಸೊ ಪಟಾಕಿನೇ ಹೊಡೆಯೋದಕ್ಕಾಗಲಿಲ್ಲ. ಪಟಾಕಿ ಎಲ್ಲ ಹಾಗೆ ಇದು ಮಕ್ಳುಗಳು ಮಾತ್ರ ಹೊಡ್ಕೋತಾ ಇದ್ರು ಅಷ್ಟೇ. ಸೊ ನಾವು ಹೊಡೆಯೋದಕ್ಕೆ ಆಗಲಿಲ್ಲ, ಅದೊಂದು ಬೇಜಾರು. ಸೊ ಬೇಜಾರು ಅನ್ನೋದಕ್ಕಿಂತ ಅಷ್ಟೊಂದು ಇಂಟ್ರೆಸ್ಟು ಇಲ್ಲ. ಒಂದು ಸಲ ಹೊಡಿಲಿಲ್ಲ ಅಂತಂದರೆ ಏನೋ ಗೊತ್ತಿಲ್ಲ, ನಮ್ಗಳಿಗೂ ಅಷ್ಟೊಂದು ಪಟಾಕಿ ಇದ್ರಗಳ ಮೇಲೆಲ್ಲ ಅಷ್ಟು ಇಂಟ್ರೆಸ್ಟು ಇಲ್ಲ ನಮ್ಗಳಿಗೂ. ಸೊ ಇಂಟ್ರೆಸ್ಟ್ ಇರಲಿಲ್ಲ ಪಟಾಕಿ ಹೊಡೆಯೋದಕ್ಕೂ. ಕೆಲಸ ಎಲ್ಲ ನೈಟೆಲ್ಲ ಮುಗಿಸ್ಕೊಂಡು ಇಲ್ಲಿ ನನ್ನ ಮಗಳು ಬಾಯಿ ಬಡ್ಕಿಲ್ಲ, ನೈಟ್ 12 ಗಂಟೆ ಆದ್ರೂ ಮಾತುಗಳು ಹೇಳ್ಕೊಂಡು ನೈಟೆಲ್ಲ ನಿದ್ದೆನೇ ಇಲ್ಲ ಇವಳಿಗೆ. ಮಾತು ಹೇಳ್ಕೊಂಡು ಮುದ್ದು, 4 ಜನ ಅಣ್ಣಂದಿರಿಗೊಬ್ಬಳೇ ಅಲ್ಲ ತಂಗಿ, ಆದ್ದರಿಂದ ಒಂದು ಸ್ವಲ್ಪ ಮುದ್ದು ಜಾಸ್ತಿ, ಮುದ್ದು ಮಾಡ್ಕೊಂಡು 12 ಗಂಟೆವರೆಗೂ ಇದ್ದಿದ್ವಿ. ನಾವು ದೊಡ್ಡಮ್ಮ ಅಮ್ಮ ಅಂತ ನಾವು ಹೆಂಗೆ ಕರಿತೀವೋ ಅವಳು ದೊಡ್ಡಜ್ಜಿ ಚಿಕ್ಕಜ್ಜಿ ಅಂತ ಅವಳು ಅಂದ್ಕೊಂಡ್ಬಿಟ್ಟಿದ್ದಾಳೆ. ಸೊ ದೊಡ್ಡಜ್ಜಿ ಚಿಕ್ಕಜ್ಜಿ ಜೊತೆಲ್ಲ ಮಾತುಗಳು ಹೇಳ್ಕೊಂಡು ನೈಟ್ ಎಲ್ಲ ಇದ್ದಿದ್ರು. ಸೊ ನಾವು ಕೂಡ ಎಲ್ಲ ಸಾಕಾಗಿತ್ತಲ್ಲ, ನಾವು ಎಲ್ಲರಲ್ಲೇ ಮಲ್ಕೊಬಿಟ್ವಿ. ಸೊ ಇವ್ನು ನೋಡಿ ಎಡವಟ್ ರಾಜ ಇವನು, ಮುಂದೆ ದೊಡ್ಡಪ್ಪ ಅಲ್ಲೇ ಅವರೇ ಆದರೂ ತಿರುಗಿಸ್ತಾನೆ ಇದ್ದಾನೆ ಪಟಾಕಿ. ಯಾವ ರೇಂಜಿಗೆ ತಿರುಗಿಸ್ತಾ ಇದ್ದಾನೆ ಅಂತಂದರೆ ಹಿಂದೆ ಯಾರ ಏನಾದರೂ ಆಗ್ಬೋದು, ಅವ್ನು ಮಾತ್ರ ಖುಷಿ, ಚೆನ್ನಾಗಿರ್ಬೇಕು ಅವನಷ್ಟೇ. ಅಂದರೆ ಹಿಂದೆ ಸಿಡಿತಿತ್ತು ಪಟಾಕಿ, ಮುಂದೆ ಮಕ್ಕಳೇನಾದರೂ ಇದ್ದರೆ ಏನು ಗತಿ ನೋಡಿ, ಈ ಥರ ತಿರುಗಿಸ್ತಾ ಇದ್ದ. ಸೊ ಅದಾದಮೇಲೆ ನೆಕ್ಸ್ಟ್ ಕರೆಂಟು ಪ್ರಾಬ್ಲಮ್, ಈ ಕಡೆ ಕರೆಂಟ್ ಹೋಗ್ಬಿಟ್ಟಿತ್ತು. ಎಲ್ಲ ಟೋಟಲ್ ಎಲ್ಲ ಒಟ್ಟಿಗೆ ಕುತ್ಕೊಂಡು ಅಡುಗೆ ಎಲ್ಲ ಮಾಡಿ ಬೇಗ ಬೇಗ ಚಕ ಚಕ ಅಂತ ಅಡುಗೆ ಎಲ್ಲ ಮಾಡಿ ನೈಟ್ ನಾನು ಯಾವುದೇ ಥರ ಮತ್ತೆ ಕಂಟಿನ್ಯೂಷನ್ ವ್ಲಾಗ್ ಮಾಡೋದಕ್ಕೆ ಹೋಗಲಿಲ್ಲ. ಇದು ಬೆಳಗ್ಗೆದು ಮುದ್ದೆ ಮಾಡಿ, ಅಂದರೆ ಸಾಂಬಾರು, ಬೇಳೆ ಸಾಂಬಾರೆಲ್ಲ ಮಾಡಿದ್ವಿ. ಚಳಿಗೆ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು ಅಂತ ಅಂದ್ಬಿಟ್ಟು, ಬಿಸಿ ಮುದ್ದೆ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ ಅಂತ ಮಾಡಿಕೊಂಡು ತಿನ್ಕೊಂಡ್ವಿ, ಎಲ್ಲ ಜೊತೆ ಕೂತ್ಕೊಂಡು ತಿನ್ಕೊಂಡು. ಸೊ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪಟ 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 ಅಂತ ಹಂಗೆ ಎಲ್ಲನವರೆಲ್ಲ ಅಲ್ಲಲ್ಲಲ್ಲೆಲ್ಲ ರೆಡಿ ಆಗಿಬಿಟ್ವಿ. ಯಾಕಂದರೆ ಮಳೆ ಮತ್ತೆ ಮಕ್ಕಳನ್ನ ಹಾಕ್ಕೊಂಡು ಮಳೆ ಜಾಸ್ತಿ ಆಗಿಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಆದರೂ ಮಳೆಯಲ್ಲೇ ನೆನ್ಕೊಂಡು ಈ ಸೈಡ್ ಬಸ್ ಸ್ಟ್ಯಾಂಡಲ್ಲಿ ಬಂದು ಬಸ್ಸಿಗೆ ಕಾಯ್ತಿದ್ವಿ. ಸ್ವಲ್ಪ ಬಸ್ ಪ್ರಾಬ್ಲಮ್ ಈ ಕಡೆ. ಸೊ ಏನು ಮಾಡೋದು, ಹಾಗೆ ಬಸ್ಗಳು ಕಾಯ್ಕೊಂಡು ನಿಂತಿದ್ವಿ. ಇದೊಂದು ಲಾಸ್ಟ್ ಕ್ಲಿಪ್ಪಿಂಗ್ ಅಂತಲೇ ಹೇಳ್ಬೋದು ಇವ್ರುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಓಕೆ ಗೈಸ್, ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಬಸ್ಸಿಗೆ ಕಾಯ್ದು ಕಾಯ್ದು ಸಾಕಾಯಿತು, ಬಸ್ಸಂತೂ ಬರಲಿಲ್ಲ. ಲಾಸ್ಟಿಗೆ ಮಾಮನೇ ಕಾರ್ ಹಾಕ್ಕೊಂಬಂದರು. ಕಾರಲ್ಲೇ ಅವ್ರವ್ರ ಮನೆಗಳಿಗೆ ಅವ್ರವರೆಲ್ಲ ಸೇಫಾಗಿ ಸೇರ್ಕೊಂಡ್ವಿ. ಸೊ ಓಕೆ ಗೈಸ್, ಈ ವ್ಲಾಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಹಾಗೆ ಇನ್ನೊಂದು ಸಲ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay, thank you for the watching. Bye.